ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಬಿಸಿಲು ಮಾರಮ್ಮ ಟೆಂಪಲ್, ಎಸ್, ಎಲ್ಲರಿಗೂ ಗೊತ್ತಿರುವಂಥದ್ದು. ಅವೆನ್ಯೂ ಮೈನ್ ರೋಡಲ್ಲಿ ಬಿಸಿಲು ಮಾರಮ್ಮ ಟೆಂಪಲ್ ತುಂಬಾ ಫೇಮಸ್ಸು. ಇದ್ರ ಪಕ್ಕದಲ್ಲೇ ಒಂದು ಸಂಧಿ ಬರುತ್ತೆ ರೀ. ಆ ಸಂಧಿ ಒಳಗಡೆ ಹೋದ್ರಿ ಅಂದರೆ ನಿಮಗೆ ಸೂಪರ್ ಆಗಿರುವಂಥ ಸೀರೆ ಅಂಗಡಿ. ಅಂಗಡಿ ಹೆಸರು ಗೊತ್ತು ಎಲ್ಲರಿಗೂ, ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಸೊ ನಿಮಗೆ 250 ರೂಪಾಯಿಂದ 1000 ರೂಪಾಯಿ ಕಲೆಕ್ಷನ್ಸ್ ತೋರಿಸಿದ್ನಲ್ಲ, ಸೊ ಇವತ್ತು ಇನ್ನೊಂಚೂರು ಒಂಚೂರು ಲೈಕ್ ಒಂದು 1000 ರೂಪಾಯಿಂದ 2000 ರೂಪಾಯಿ ಒಳಗಡೆ ಬರುವಂಥ ವೆರೈಟೀಸು ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸು. ಪ್ರತಿದಿನ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೇಮ್ ಸೀರೆ ತಾನೇ, ಇದರಲ್ಲಿ ಏನ್ರಿ ವಿಶೇಷ ಅಂತ ನೀವು ನನ್ನ ಕೇಳ್ತಾ ಇರೋದು ನನಗೆ ಚೆನ್ನಾಗಿ ಕೇಳಿಸ್ತಿದೆ. ಹಾಗೇನಿಲ್ಲ, ಈ ಸತಿ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ತೊಗೊಂಬಂದಿನಿ. ಸೊ ಸೂಪರ್ ಆಗಿರುವಂತಹ ವೆರೈಟೀಸ್ಗಳನ್ನೆಲ್ಲ ಬಂದ್ಬಿಟ್ಟು ನಮಗೆ ತೋರಿಸ್ತಾ ಇದ್ರೆ ಅಕ್ಕಪಕ್ಕದಲ್ಲೆಲ್ಲೂ ಕೇಳಿದೆ ಡೈರೆಕ್ಟಾಗಿ ಸ್ಟೋರ್ ವಿಸಿಟ್ ಮಾಡಿ. ಆ್ಯಂಡ್ ಮೇಯ್ನ್ ವಿಷಯ ಏನಪ್ಪ ಅಂದರೆ ಇಲ್ಲಿ ನಿಮಗೆ ಕಸ್ಟಮರ್ ಸರ್ವಿಸ್ ಚೆನ್ನಾಗಿರುತ್ತೆ, ಪ್ರೈಸ್ ಕೂಡ ರೀಸನಬಲ್ಲೇ ಇರುತ್ತೆ, ಕ್ವಾಲಿಟಿ ಸೂಪರ್ ಆಗಿರುತ್ತೆ. ಸೊ ಶುಭಲಕ್ಷ್ಮಿ ಸಿಲ್ಕ್ಸ್ಗೆ ಯಾಕೆ ವಿಸಿಟ್ ಮಾಡಬೇಕು ಅನ್ನೋದಕ್ಕೋಸ್ಕರ ನಾನು ಈ ರೀಸನ್ಸ್ ಎಲ್ಲ ನಿಮಗೆ ಹೇಳ್ತಾ ಇದ್ದೀನಿ. ಹಾಗೆ ನೀವೇನಾದ್ರು ಕುರ್ತಿ ಅದು ಇದು ಅಂತ ಏನಾದ್ರು ತೊಗೊಂಬರಕ್ಕೆ ಬಂದಿದ್ದೀರಾ, ಚಿಕ್ಕಪೇಟೆಗೆ ಬಂದಿದ್ದೀರಾ ಅಂದ್ರೂ ಕೂಡ ನೀವು ಜಸ್ಟ್ ಹಾಗೆ ಶುಭಲಕ್ಷ್ಮಿ ಸಿಲ್ಕ್ಸ್ನ ಒಂದ್ಸತಿ ಹೋಗಿ ವಿಸಿಟ್ ಮಾಡಿ, ನಿಮಗೆ ಕ್ವಾಲಿಟಿ ಚೆಕ್ ಮಾಡಿ, ಸ್ಯಾರಿ ಫ್ಯಾಬ್ರಿಕ್ ಬಗ್ಗೆ ಗೊತ್ತಾಗ್ಬಿಡುತ್ತೆ. ಇನ್ ಕೇಸ್ ನಿಮ್ಗೆ ನೆಕ್ಸ್ಟ್ ಏನಾದರೂ ಫಂಕ್ಷನ್ ಇಟ್ಕೊಂಡಿದ್ರ ಅಂದರೆ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದಲ್ವರ. ಸೊ ನೀವು ಯಾಕೆ ಬಂದ್ರಿ, ಯಾಕ್ರಿ ತಗೊಳ್ಳದೆ ಸುಮ್ಮನೆ ಯಾಕ್ರಿ ಅಂಗಡಿಗೆ ಬಂದ್ರಿ, ಆ ಥರ ಎಲ್ಲ ಯಾವತ್ತೂ ನಿಮ್ಮನ್ನು ಯಾರೂ ಕೇಳೋದಿಲ್ಲ. ಅದಕ್ಕೆ ನಾನು ಗ್ಯಾರಂಟಿ. ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಅಷ್ಟು ಸೂಪರ್ ಆಗಿರುವಂಥ ಕಸ್ಟಮರ್ ಸರ್ವಿಸ್ ಇರುತ್ತೆ. ಸೊ ಓನರ್ ಕೂಡ ಅಷ್ಟೇ ನಿಮಗೆ ತುಂಬ ಸ್ವೀಟ್ ಆ್ಯಂಡ್ ನೀಟಾಗಿಯೇ ಬಂದ್ಬಿಟ್ಟು ನಿಮ್ಮನ್ನು welcome ಮಾಡ್ತಾರೆ ಸ್ಟೋರ್ಗೆ. ಸೊ ನೋಡ್ತಾ ಇದ್ರಲ್ಲ, ಇದೇ ಬಂದ್ಬಿಟ್ಟು ಬೋರ್ಡು. ಆ್ಯಂಡ್ ಇದಕ್ಕೊಂಚೂರು ಮುಂದೆ ಹೋದ್ರಿ ಅಂದರೆ ನಿಮಗೆ ಸ್ಟೋರ್ ಸಿಕ್ಬಿಡುತ್ತೆ. ಸೂಪರ್ ಆಗಿರುತ್ತೆ ವೆರೈಟೀಸು. 250 ರೂಪಾಯಿಂದ 60,000 ರೂಪಾಯಿ ತನಕ ಎಲ್ಲ ವಿಧವಾದ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಸೊ ಇನ್ಯಾಕೆ ತಡ ಮಾಡ್ತೀರಾ, ವೀಡಿಯೋನ ಫುಲ್ಲಾಗಿ ನೋಡಿ. 1000 ರೂಪಾಯಿಂದ 2000 ರೂಪಾಯಿ ಒಳಗಡೆ ನಿಮ್ಮ ಬಡ್ಜೆಟಲ್ಲಿ ಏನಾದರೂ ಸೀರೆ ಬೇಕು ಅಂದರೆ ಡೆಫಿನೆಟಾಗಿ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ, ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ, ಬೋರ್ಡ್ ಕೂಡ ನೋಡ್ಕೊಂಬಿಡ್ರಿ, ಓಕೆನಾ?
ನಮಸ್ತೆ ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್, ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
ಹೇಗಿದ್ದೀರಾ ಸರ್? ಚೆನ್ನಾಗಿದ್ದೀನಿ ಸರ್.
ಮೇಡಮ್ ಬನ್ನಿ, ನಮ್ಮ ಇಂಟ್ರೊಡಕ್ಷನ್ ಜೊತೆಗೆ ನಮ್ಮ ಸ್ಯಾರೀಸ್ಗಳನ್ನ ಕೂಡ ತೋರಿಸೋಣ ಇವತ್ತು. ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ಒಂದನ್ನು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡುದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಏನಕ್ಕೋಸ್ಕರ ಮೆಟ್ಲು ಜಾಗನ ಒತ್ತಿ ಒತ್ತಿ ಹೇಳ್ತಾ ಇದೀನಿ ಅಂತಂದ್ರೆ, ಆ ಮೆಟ್ಲು ಜಾಗದಲ್ಲಿ ಸಾಕಷ್ಟು ಜನ ನಿಂತಿರ್ತಾರೆ. ನೀವೇನಾದ್ರು ಅವ್ರನ್ನ ಕೇಳಿದ್ರೆ ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿ ಅಂತ ಕೇಳಿದ್ರೆ ಖಂಡಿತವಾಗಿ ನಿಮ್ಮನ್ನ ಕನ್ಫ್ಯೂಷನ್ ಮಾಡಿ ಬೇರೆ ಕಡೆ ಆ ಮೆಟ್ಲ ಹತ್ರ ಯಾರನ್ನೂ ಕೇಳಕ್ಕೆ ಹೋಗ್ಬೇಡಿ. ಆ ಮೆಟ್ಲ ಹತ್ರ ಸ್ವಲ್ಪ ಒಳಗಡೆ ಬನ್ನಿ, ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಳ್ಳಿ, ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ. ಇಲ್ಲ ಇನ್ನೂ ಕೆಲವು ಕನ್ಫ್ಯೂಷನ್ ಆಗುತ್ತೆ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾವೆ. ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ Blouse stitching, gown stitching, aari works ಇದನ್ನು ಕೂಡ ನಾನು ನಿಮಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ಇವತ್ತಿನ ನಾನು ನಿಮಗೆ ತೋರಿಸ್ತೀನಿ ಒಂದು 1000 ರುಪೀಸಿಂದ 2000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನಾನು ತೋರಿಸ್ತೀನಿ, ನೋಡೋಣ ಬನ್ನಿ. ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು 1200 ರುಪೀಸ್ ರೇಂಜಲ್ಲಿ ಒಂದು beautiful crepe with designer sari ನೋಡಿ, ತುಂಬ ಚೆನ್ನಾಗಿ ಬರುತ್ತೆ.
ಓಕೆ.
ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ಸಾಕಷ್ಟು ವೆರೈಟಿ ಬರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ
ಬೆಲೆ ಬಂದು ನಿಮಗೆ 1200 ರೂಪಾಯಿ ಮೇಡಮ್ ಇದು ನೋಡಿ, 1200 ರುಪೀಸ್.
1200.
ಸಖತ್ತಾಗಿದೆ ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಲೇಟೆಸ್ಟ್. ಈಗೆಲ್ಲ ಏನಾಗ್ಬಿಡುತ್ತೆ ಅಂದರೆ ಮೇಡಮ್ ಅಂದರೆ ದಿನೇ ದಿನೇ ಒಂದು ವೆರೈಟಿ ಬಂದರೆ, ಇವತ್ತು ಒಳ್ಳೆ ಕ್ವಾಲಿಟಿ ವೆರೈಟಿ ಬಂದರೆ ಮತ್ತೆ ಮಾರನೆಗೆ ಅದೇ ಸೀರೆನೇ ಡೂಪ್ಲಿಕೇಟ್ ಮಾಡಿ ಬಿಟ್ಬಿಡ್ತಾರೆ. ಹಂಗಾಗಿ ಬೆಲೆಗಳು ಆಟೋಮೆಟಿಕ್ ಡೌನ್ ಆಗಿಬಿಡುತ್ತೆ.
ಹ್ಞೂ
ನೋಡಿ, ಕ್ವಾಲಿಟಿ ಚೆನ್ನಾಗಿರುತ್ತೆ ತೊಗೊಬೇಕು ಅಂದರೆ ಪ್ರೈಸ್ ಇದ್ದೇ ಇರುತ್ತೆ.
ಹೌದು.
ನೋಡಿ, ಇದೆಲ್ಲ ಬಂದು 1200 ರುಪೀಸ್ ಮೇಡಮ್ ಇದು. ನೋಡಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ? ಬರೀ 1200 ರೂಪಾಯಿಗೆ ಸೂಪರ್ ಆಗಿರುವಂಥ ವೆರೈಟೀಸು ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 1300 ರೂಪಾಯಿ ರೇಂಜಲ್ಲಿ ಒಂದು ಸಖತ್ತಾಗಿರೋ ಐಟಮ್ ಕೊಡ್ತಾ ಇದ್ದೀನಿ.
ಹ್ಞೂ ವಾವ್.
ಈ ಕ್ಲಾತು ಕಾಂಬಿನೇಷನು ಮೇಡಮ್, ಈ ಇದಕ್ಕೇನೆ ಕೆಲವರೆಲ್ಲ ಆಲ್ರೆಡಿ ಬಿಟ್ಟಿದ್ದಾರೆ.
ಹ್ಞೂ
1500 ರೂಪಾಯಿಗೆ ಎರಡು ಸೀರೆ ಅಂತ ಬಿಟ್ಟಾರೆ ಇದೇ ಥರ ವೆರೈಟಿನೇ.
ಹ್ಞೂ
ಬಟ್ ಇದೇ ಥರ ವೆರೈಟಿ 1500 ರೂಪಾಯಿಗೆ ಎರಡು ಸೀರೆ ಹೆಂಗೆ ಕೊಡ್ತಾರೆ ಅಂದ್ರೆ ಚೆಕ್ ಮಾಡಿ ಕ್ವಾಲಿಟಿನ.
<laughs> ಯಾವಾಗಲೂ ಕ್ವಾಲಿಟಿ ಮ್ಯಾಟರ್ಸ್.
ಚೆಕ್ ಮಾಡ್ಬೇಕಾದ್ರೆ ಕ್ವಾಲಿಟಿನ ನೋಡಿ. 1300 ರೂಪಾಯಿ ನಮ್ಮ ಬೆಲೆ.
ಹ್ಞೂ ಹ್ಞೂ
ಒಂದು ಸೀರೆಗೆ 1300, 10 ಸೀರೆ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೊಡ್ತೀನಿ. 1150 ರೂಪಾಯಿ ಈ ಸೀರೆ ನಿಮಗೆ ಸಿಕ್ಕತ್ತೆ ನಮ್ಮ ಕಡೆ, 1150 ಸಿಕ್ಕುತ್ತೆ. ಬಟ್ ನಮ್ಮಲ್ಲಿ ಏನಂತಂದರೆ ನೀವು ಯಾವ ಸಾರಿನಾರು ಮಿಸ್ ಮ್ಯಾಚ್ ಮಾಡಿ ತಗೊಳ್ಳಿ, 10 ಪೀಸ್ ಮೇಲೆ ತೊಗೊಂಡ್ರೆ 10% ಡಿಸ್ಕೌಂಟ್ ಕೊಡ್ತೀವಿ. 25,000 ರೂಪಾಯಿ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ 1500 ರುಪೀಸ್ ವರ್ತ್ ಒಂದು ಸಾರಿ ಕೂಡ ಗಿಫ್ಟ್ ಹಾಕೊಡ್ತೀವಿ. ಪ್ರತಿಯೊಂದು ಕ್ವಾಲಿಟಿನೂ ಕೂಡ ತುಂಬ ಜಿನಿಯನಾಗಿ ಮೇಂಟೈನ್ ಮಾಡ್ತೀವಿ. ಯಾವುದೇ ಸಾರಿ ಪ್ರಾಬ್ಲಮ್ ಆದರೂ ಎನಿ ಟೈಮ್ ನೀವು ರೀಫಂಡ್ ಮಾಡಿ ನಿಮಗೆ ಹೊಸ ಸೀರೆ ನಾನು ರೀಫಂಡ್ ಕೊಡ್ತೀನಿ. ನೋಡಿ ಕಲರ್ಸ್ಗಳು ನೋಡಿ ಮೇಡಮ್,
ಸೂಪರ್ ಸರ್. ಸೊ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ಒಂದು ಬೆಸ್ಟ್ ವಿಷಯ ನಾನು ಯಾವಾಗಲೂ ಹೇಳೋದಷ್ಟೇ, ಇವ್ರ ಹತ್ರ ಬಂದುಬಿಟ್ಟು ಸೂಪರ್ ಕ್ವಾಲಿಟಿ ಅಮೇಝಿಂಗ್ ಡಿಸೈನ್ಸ್ ಇರುತ್ತೆ. ಇವರು ತುಂಬ ಕ್ವಾಲಿಟಿ ಪ್ರಿಫರೆನ್ಸ್ ಕೊಡ್ತಾರೆ. ನಿಮಗೆ ಬೇಕು ಅಂದರೆ ನೀವು ಒಂದು ಒಳ್ಳೆ ಅಂಗಡಿಯಲ್ಲಿ ಒಂದು ಒಳ್ಳೆ ಬಡ್ಜೆಟ್ ಫ್ರೆಂಡ್ಲಿ ಸೀರೆಗಳನ್ನ ಕೂಡ ಒಳ್ಳೆ ಕ್ವಾಲಿಟಿಯಲ್ಲಿ ತೊಗೋಬೇಕು ಅಂದರೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡ್ಬೋದು. ಸೂಪರ್ ಆಗಿದೆ ನೋಡಿ, ಎಷ್ಟು ವೆರೈಟೀಸ್ ಇಟ್ಟಿದ್ದಾರೆ. ನೈಸ್ ಕಲೆಕ್ಷನ್ ಸರ್.
ಒಂದಕ್ಕಿಂತ ಒಂದು ಸಖತ್ ಅವರ ಬೆಲೆನೂ ಕೂಡ ತುಂಬ ರೀಸನಬಲ್, 1300 ರುಪೀಸ್ ಮೇಡಮ್.
ಹಾಂ ಸರ್.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 1400 ರುಪೀಸ್ ರೇಂಜಲ್ಲಿ ಒಂದು ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ.
ಈಗಂತೂ ಕ್ರೇಪ್ ಅಂತೂ ಎಲ್ಲ ಥರ ಬಂದ್ಬಿಡಿದೆ ಬಿಡಿ ಮೇಡಮ್. ಈಗ ಕಡಿಮೆ ಬೆಲೆಗೆ 500-600 ರೂಪಾಯಿಲೆ ಕ್ರೇಪ್ ಸೀರೆ ಬಂದ್ಬಿಡ್ತು ಈಗ.
ಬಟ್ ಸರ್ ಕ್ವಾಲಿಟಿ ಚೆನ್ನಾಗಿರ್ಬೇಕು ಸರ್.
ಅದು 100% ಅದಂತೂ ಕರೆಕ್ಟು,
ನಾನು ಈ ಸತಿ ನೋಡ್ಬಿಟ್ಟೆ 500-600 ರೂಪಾಯಿ ಥಿಕ್ನೆಸ್ಸೇ ಕಡಿಮೆ ಇದೆ.
100%. ಬಟ್ ಏನಂದ್ರೆ ಈಗ ಕ್ರೇಪ್ ಆ ರೇಂಜ್ಗೆ ಹೊಟ್ಟೋಯ್ತು ಮೇಡಮ್. ಈಗ ಕ್ರೇಪ್ ತುಂಬಾ ಇದಾಗಿ ಹೊಟ್ಟೋಯ್ತು ನೋಡಿ.
ಹೌದು.
ಕಲರ್ಸ್ಗಳಂತೂ ಮೇಡಮ್ ಅಂದ್ರೆ ಭಾಳ ಭಾಳ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಎಸ್, ಅನುಶ್ರೀ ಸ್ಯಾರಿ ಕೂಡ ನಮ್ಮ ಸ್ಟೋರಲ್ಲಿ ಮತ್ತೆ ಬಂದ್ಬಿಡ್ತು, ರೀಸ್ಟಾಕ್ ಆಗಿದೆ.
ಎಲ್ಲ ಸ್ಟಾಕ್ಸ್ ಇದೆ ಮೇಡಮ್, ಕಂಪ್ಲೀಟ್.
ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಮೇನ್ಲಿ ಹೇಳ್ಬಿಡ್ತೀನಿ, ಇವ್ರ ಹತ್ರ ಬಂದ್ಬಿಟ್ಟು ಕ್ವಾಲಿಟಿ ಚೆನ್ನಾಗಿದೆ. ಕ್ರೇಪಲ್ಲಿ ಬಂದ್ಬಿಟ್ಟು ನೀವು ಥಿಕ್ನೆಸ್ನ ನೀವು ಚೆಕ್ ಮಾಡ್ಬೋದು, ಅಷ್ಟು ಸೂಪರ್ ಆಗಿದೆ. ಅದೇ ರೀತಿ ಈ ಬಾರ್ಡರ್ ಆಗಲಿ, ಡಿಸೈನ್ಸ್ ಆಗಲಿ ಎಲ್ಲ ನೀವು ವಿಡಿಯೋದಲ್ಲಿ ಏನು ನೋಡ್ತಿರೋ, ಯಾವ ಕಲರ್ ನೋಡ್ತಿರೋ ಅದೇ ಕಲರಲ್ಲಿ ಅದೇ ಥರನೇ ಇರುತ್ತೆ.
ಎಸ್,
ಸೂಪರ್ ಆಗಿರುವಂಥ ಈ ವೆರೈಟೀಸ್ ಯಾರಿಗಾದ್ರು ಬೇಕು ಅಂದರೆ 1500 400 ರುಪೀಸಲ್ಲಿ ನಿಮಗೆ ಈ ಸೀರೆಗಳೆಲ್ಲ ಬಂದು ಪರ್ಚೇಸ್.
ಈ ಸಲ ಒಂದು ಸೂಪರ್ ಐಟಮ್ ಕೊಡ್ತಾ ಇದ್ದೀನಿ, ಹಾಫ್ ಅಂಡ್ ಹಾಫ್ ಬ್ರೊಕೆಡ್.
Wow,
ಸಖತ್ತಾಗಿದೆ ಸಾರಿ, ತುಂಬ ಚೆನ್ನಾಗಿ ಬರುತ್ತೆ. ಬೆಲೆ ಬಂದು 1500 ರುಪೀಸ್ ಮೇಡಮ್ ಇದು.
1500 ರೂಪಾಯಿ, ತುಂಬ ಗ್ರ್ಯಾಂಡ್ ಆಗಿದೆ ಅಲ್ಲ ಸರ್?
ಸಖತ್ತಾಗಿದೆ ಮೇಡಮ್ ಸಾರಿ ಇದು. ಹಾಫ್ ಅಂಡ್ ಹಾಫ್ ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಮೇಡಮ್ ನೋಡಿ.
ಸರ್ ಉದ್ದಕ್ಕಿಡಿ ಸರ್, ಆವಾಗಲೇ ಕಾಣೋದು.
ಅದು ಹೆಂಗಿಲ್ಲ, ಉದ್ದಕ್ಕಿಟ್ರೆ ಗೊತ್ತಾಗೋದು ಕಲರ್ಸ್ ಇದು ನೋಡಿ.
ಎಸ್,
ಭಾಳ ಚೆನ್ನಾಗಿದೆ ಮೇಡಮ್ ಸಾರಿ ಮಾತ್ರ ಇದು ನೋಡಿ. ಕಲರ್ಸ್ ಮಸ್ತ್ ಇದೆ ಮೇಡಮ್ ಇದು ನೋಡಿ.
ಬಾರ್ಡ್ರ್ ಸೂಪರ್ ಆಗಿದೆ.
ಇದು ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಕ್ವಾಲಿಟಿ ಹೆವಿ ಕ್ವಾಲಿಟಿ ಮೇಡಮ್ ಇದು ನೋಡಿ.
ಎಸ್ ಸರ್, ವಾ, ಈ ಕಲರ್ ಸೂಪರ್ ಆಗಿದೆ ಸರ್, orange with pink ಕಾಂಬಿನೇಷನ್.
ಒಂದಕ್ಕಿಂತ ಒಂದು ಸಖತ್ತಾಗಿದೆ madam ಕಲರ್ಸ್ಗಳು ನೋಡಿ. ನೋಡಿ ನೋಡಿ ಎಲ್ಲ ಕಲರ್ಸ್ಗಳು ಕೂಡ ಸಖತ್ತಾಗಿದೆ ನೋಡಿ, ಪೇಸ್ಟಲ್ ಕಲರ್ಸ್.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿದೆ ವೆರೈಟಿ, ನನಗಂತೂ ತುಂಬ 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 ಇಷ್ಟ ಆಯಿತು.
ಬೆಲೆ ಬಂದು 1500 ರೂಪಾಯಿ ಮೇಡಮ್. ಬೆಲೆನೂ ಕೂಡ ಕಡಿಮೆನೆ, ತುಂಬ ಏನು ಜಾಸ್ತಿ ಇಲ್ಲ.
1500 ರುಪೀಸ್ಗೆ ಒಳ್ಳೆ ವರ್ತಿ ಸ್ಯಾರಿ, ಗ್ರ್ಯಾಂಡ್ ಆಗಿದೆ, ರಿಚ್ ಲುಕ್ ಆಗಿ ಬರುತ್ತೆ.
ಈ ಕಲರ್ ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಮೇಡಮ್. ಎಲ್ಲ ಡಿಸೈನ್ಗಳು ಹೊಸ ಹೊಸ ಡಿಸೈನ್ಸ್ಗಳೇ, ಕಲರ್ಸ್ ಕೂಡ ತುಂಬ ಚೆನ್ನಾಗಿದೆ.
ಎಸ್ ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ 1600 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಡಿಸೈನರ್ ವೇರ್ ಸಾರಿ ಈ ಸಲ ಕೊಡ್ತಾ ಇದ್ದೀನಿ.
ವಾವ್
ಇದು ಬನಾರಸ್ ಸ್ಟೈಲ್ ಬರುತ್ತೆ, ವೆರೈಟಿ ಸಖತ್ತಾಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ನೋಡಿ,
ಸರ್, ಸೂಪರ್ ಆಗಿದೆ ಸರ್ ಕಲರು.
ಮಸ್ತ್ ಇದೆ ಮೇಡಮ್ ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸ್.
ಕಾಂಬಿನೇಷನ್ ಹೆಂಗೆ ತೊಗೊಂಬರ್ತೀರಾ ಸರ್? ಎಲ್ಲೋಗೆ ಡಾರ್ಕ್ ಬ್ಲೂ.
ಹೌದು ಮೇಡಮ್, ಒಂದಕ್ಕಿಂತ ಒಂದು ಡಿಫ್ರೆಂಟೇ ಕೊಡೋದು. ಇದನ್ನು ನೋಡ್ಬೋದು ನೀವು, ಡೈಯಿಂಗ್ ಕೂಡ ಒಂದು ಚೂರು ಆ ಕಡೆ ಈ ಕಡೆ ಇದಾಗಿಲ್ಲ, ಅಷ್ಟು ನೀಟ್ ಡೈಯಿಂಗ್ ಇದೆ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಹೊಸ ಕಲರ್ಸ್, ಯಾವುದು ಒಂದು piece madam 1600 madam, 1600 ರೂಪಾಯಿ ಮೇಡಮ್.
ಬೆಲೆ ಎಷ್ಟು ಸರ್? 1600.
ಕಲರ್ಸ್ಗಳು ತುಂಬ ಚೆನ್ನಾಗಿದೆ, ಕ್ಲಾತು ಸೂಪರ್ ಆಗಿದೆ ಮೇಡಮ್, ಬಟ್ಟೆ ತುಂಬ ಚೆನ್ನಾಗಿ ಬರ್ತದೆ ನೋಡಿ. ಎಲ್ಲ ಹೊಸ ಕಲರ್ಸ್ ಮೇಡಮ್ ನೋಡಿ, ಮಸ್ತ್ ಇದೆ ಸಾರೀಸ್ ನೋಡಿ. ನೋಡಿ ಬಂದು ನಿಮಗೆ 1600 rupees madam.
ಸೂಪರ್ ಆಗಿದೆ. So friends, ಯಾರಿಗಾದ್ರು 1600 ರೂಪಾಯಿ ವರ್ತುಳ್ಳ ಈ ಸೀರೆ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಕ್ರೇಪಲ್ಲಿ with lines chiffon sari, ಸಖತ್ತಾಗಿದೆ, ಕಂಪ್ಲೀಟ್ ರಿಚ್ ಮೇಡಮ್ ಇದು.
Chiffon sari, heavy grand.
Heavy grand, ಪಲ್ಲು ಕೂಡ ಗ್ರ್ಯಾಂಡ್ ಆಗಿ ಬರ್ತದೆ. ಪಲ್ಲು ಕೂಡ ಸಿಂಪಲ್ ಇಲ್ಲ, ಪಲ್ಲು ಕೂಡ ಗ್ರ್ಯಾಂಡು, ಫ್ರೆಶ್ ಸ್ಟಾಕು ನೋಡಿ, ತುಂಬ ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ. ಕಲರ್ಸ್ಗಳಂತೂ ಮೇಡಮ್ ಅಂದರೆ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಕಲರ್ಸ್ಗಳು ನೋಡಿ. ಎಲ್ಲ ಹೊಸ ಕಲರ್ಸ್ಗಳು, ಒಂದು ಪೀಸ್ ಕೂಡ ಕಾಮನ್ ಬರಲ್ಲ ನಿಮಗೆ.
ಸಾರಿ ಉಟ್ರೆ ಒಂದ್ಸಲ ನೀವು ಮತ್ತೆ ಇನ್ನೊಂದ್ಸಲ ಕೇಳ್ಕೊಂಬರ್ಬೇಕು, ಅಷ್ಟು ಚೆನ್ನಾಗಿದೆ ಸಾರಿ. ನೋಡಿ, ಎಲ್ಲ ಬಂದು ನಿಮಗೆ 1800 ರೂಪಾಯಿ ರೇಂಜಲ್ಲಿ ಬ್ಯೂಟಿಫುಲ್ ಸಾರೀಸ್.
ಸಾಫ್ಟ್ ಇದೆ ಸರ್, ಗ್ರ್ಯಾಂಡ್ ಆಗಿದೆ ಸರ್.
ತುಂಬ ಗ್ರ್ಯಾಂಡ್ ಆಗಿದೆ, ತುಂಬ ಸಾಫ್ಟ್ ಆಗಿದೆ ಕ್ಲಾತ್.
ಹ್ಞೂ
ನೋಡಿ, ಇದೆಲ್ಲ ಬಂದು ನಿಮಗೆ 1800 ರೂಪಾಯಿ ರೇಂಜಲ್ಲಿ ಇದು ಬ್ಯೂಟಿಫುಲ್ ಕಲೆಕ್ಷನ್ಸ್ ಮೇಡಮ್ ಇದು.
ಹ್ಞೂ ಹ್ಞೂ ಓಕೆ, ಸೊ ಫ್ರೆಂಡ್ಸ್, ಯಾರಿಗಾರು ಈ ಕಲರ್ಸ್ ಕಾಂಬಿನೇಷನ್ಸ್ ಉಳ್ಳ ಈ ಸೀರೆಗಳೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂಥ ವೆರೈಟಿ ಇದಾಗಿರುತ್ತೆ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು 1000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2000 ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಜೊತೆಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you so much sir, super variety ಇವತ್ತೆಲ್ಲ.